ಅಂದು ಒಡೆಯ ಇಂದು ಬಡವ, ಒಲವೇ ಎನ್ನ ಬದುಕು, ಒಲವೇ ಎನ್ನ ಬದುಕು. ಅಂದು ಹಗಲು ಇಂದು ಇರುಳು, ಬರುವುದಿನ್ನು ಬೆಳಕು, ಬರುವುದಿನ್ನು ಬೆಳಕು. ರವಿಯು ಬರುತ್ತಲಿಂದು ಬಳಿಕ ಮರೆಯ ನವನು ಕಡಲು, ಮರೆಯ ನವನು ಕಡಲು. ವಿರಸವಿರದೆ ಬಂದು ಉದಿಪ ಬೆಳಗ್ಗೆ ಜಗದ ಓಡಲು, ಬೆಳಗ್ಗೆ ಜಗದ ಓಡಲು. ನಭದಿ ಮುಗಿಲು ಗಿರಿಗೆ ಮುತ್ತಿ ಸುರಿವುದದುವೆ ಮಳೆಯೂ, ಸುರಿವುದದುವೆ ಮಳೆಯೂ. ಇಳೆಗೆ ಬೆಳೆಯ ನಿರಿಸೆ ಮತ್ತೆ ಸರಿಯೂತಿಹುದು ಹೊಳೆಯೂ, ಸರಿಯೂತಿಹುದು ಹೊಳೆಯೂ. ಬದುಕು ಎನ್ನುವುದೊಂದು ಚಕ್ರ, ಬದಲಾದಿಹುದೇ ದಿನವೂ, ಬದಲಾದಿಹುದೇ ದಿನವೂ. ಭಕುತಿ ಮನದಿ ತುಂಬಿ ನಿತ್ಯ ಭಜಿಸೆ ಪೊರೆವ ಹರಿಯೂ, ಭಜಿಸೆ ಪೊರೆವ ಹರಿಯೂ. ಧನ್ಯವಾದಗಳು.